ಇದೆಲ್ಲದನ್ನು ಅವ್ರಿಗೆ ಬಿಡಿಸಿ ಹೇಳ್ತೀನಿ. ನಿಮ್ಗೆ ಹೇಳಿದ ಎಲ್ಲ ವಿಷಯನೂ ಚರ್ಚೆ ಮಾಡ್ತೀನಿ. ಅವರೆಲ್ಲ ಏನು ಅಪೇಕ್ಷೆ ಪಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ, ಅದರಂತೆ ನಡ್ಕೋತೀನಿ.
ಜಿಲ್ಲೆಯಲ್ಲೂ ಕೂಡ ನಿಮ್ಮ ಬೆಂಬಲಿಗರಿದ್ರು, ಅವ್ರನ್ನು ಕರೆಸಿ ಮಾತಾಡ್ತಾರೆ.
ಇಲ್ಲ, ನಾನು ಚಿಕ್ಕನಾಯಕನಹಳ್ಳಿಗೆ ಸೀಮಿತವಾಗಿ ಮಾಡ್ತಾ ಇದ್ದೀನಿ. ಜಿಲ್ಲೆನಲ್ಲಿ ಆ ಶಾಸಕರಾಗೋರು ಅವ್ರಿಗೇನೇನು ಒತ್ತಡಗಳಿರುತ್ತೋ, ಅವ್ರಿಗೇನು ಬೇಸರಗಳಿರ್ತವೋ, ಅವ್ರು ಯಾರ ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೋ, ನಾವೇನು ಅವ್ರನ್ನ ಯಾರನ್ನೂ ಕೇಳಕ್ಕೆ ಹೋಗಿಲ್ಲ. ಇವತ್ತು ಜರ ಮೀಟಿಂಗ್ ಕರೆದವ್ರೆ, ನಾವೇನೂ ಭಯಕ್ಕೆ ಹೋಗಿಲ್ಲ. ನಮ್ಗೇನಾಗಬೇಕಪ್ಪ ಅಂತ ಅವತ್ತವರೆಲ್ಲ ನನಗೆ ಸಪೋರ್ಟ್ ಮಾಡಿದ್ರೆ ನಾನು ಅವ್ರಿಗೆ ಅಭಿಮಾನಿ ಆಗಿದ್ದೀನಿ. ಹಂಗಂತ ಅವ್ರ ರಾಜಕೀಯ ನಡೆನೆಲ್ಲ ನಾನು ತಪ್ಸೋಕ್ಕಾಗಲಿ ತಿದ್ದಕ್ಕಾಗಲಿ ಮಾಡಿ ದೊಡ್ಡ ಪ್ರಯತ್ನ ಮಾಡೋಂಥ ಸ್ಥಿತಿಗೆ ಹೋಗಲ್ಲ. ನಂದೇ ಒಂದು ಗುಂಪಿಲಿ ಇರಬೇಕು ಅಂತ ಸೃಷ್ಟಿ ಮಾಡೋಕ್ಕೂ ನಾನು ಹೋಗಲ್ಲ. ನಾನು ಹೇಳ್ತೀನಿ, ತುಮಕೂರಲ್ಲಿ ನಮ್ಗೆ ಅನ್ಯಾಯ ಆಗಿದೆ. ಮತ್ತು ನಾನು ನಿಮಗೆ ಬಿಚ್ಚಿ ಬಿಚ್ಚಿ ಹೇಳ್ತಿದ್ದೀನಿ, ನಾವು ಲಿಂಗಾಯತರಿಗೆ ಈ ಸೀಟ್ ಕೊಡಿ ಅಂತ ಕೇಳಲಿಲ್ಲ. ಸ್ಪಷ್ಟವಾಗಿ ಹೇಳ್ತಿದ್ದೀನಿ, ಲಿಂಗಾಯತರ ಕೋಟಾದಲ್ಲಿ ನೀವು ಕೊಟ್ಟರೆ ಲಿಂಗಾಯತರಲ್ಲಿ ನಮ್ಮದೊಂದು ಗುಂಪೇನು ನೊಣೊಬ್ರು ಅಂತಿದ್ದಾರೆ, ಮಾಮೂಲಿ ಕೊಟ್ಕೊಂಬಂದ್ರೆ ತಪ್ಪಿಸ್ಬಾರ್ದು ಅನ್ನೋದು ಅಷ್ಟು ಕೇಳಿದ್ವಿ ನಾವು. ಇದೇ ಮುಂದೆ ಮಾತಾಡಿ, ನಾವು ಇನ್ಯಾರೋ ಲಿಂಗಾಯತರ ವಿರೋಧಿಗಳಲ್ಲ. ರಾಜ್ಯದಲ್ಲಿ 7-8 ಸೀಟ್ ಕೊಡ್ತಾರೆ, ಕೆಲವು ಕಡೆ ಪಂಚಮಶಾಲರಿಗೆ ಕೊಡ್ತಾರೆ, ಕೆಲವು ಕಡೆ ಸಾದ್ರಿಗೆ ಕೊಡ್ತಾರೆ. ಅದೇ ರೀತಿ ತುಮಕೂರು ಈವರೆಗೆ ನೊಣಬರು ಲಿಂಗಾಯತ್ರಿಗೆ ಕೊಟ್ಕೊಂಡ್ಬಂದಿದ್ದಾರೆ. ನಿಮ್ಗೆ ಉದಾಹರಣೆಗೆ ಹೇಳ್ಬೇಕಂದ್ರೆ ಇವತ್ತು ಈ ಜಿಲ್ಲೆಯಲ್ಲಿ ರಾಜಕೀಯದಲ್ಲಿರೋರೆಲ್ಲ ಬಹುತೇಕ ಅವರೇ. ಯಾಕಂದರೆ ಬಹುಸಂಖ್ಯಾತ ಜನ ನಾವಿದ್ದೀವಿ, ನಾವು ಪ್ರತಿನಿಧಿಸಿದೀವಿ. ಬಿಟ್ಟರೆ ನಾನೇನು ಒಳ ಜಾತಿ ಜಾತಿ ಮಾಡಿ ರಾಜಕೀಯ ಮಾಡೋ ಅಪೇಕ್ಷೆ ಪಡೋನಲ್ಲೇ ಅಲ್ಲ. ಅದನ್ನು ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ. ಇಡೀ ಸಮಾಜ ನಾವು 5-6 ಜಿಲ್ಲೆನಲ್ಲಿ ಸಮಾಜದವ್ರು ಓಟ್ ಹಾಕ್ಬೇಕಾಗಿದೆ. ಎಲ್ಲ ಕಡೆನೂ ಒಂಥರ ಕ್ಷೋಭೆ ಬಂದಿದೆ. ಏನ್ರಿ ನಮ್ಗೆ 3 ಕಾಸಿನ ಗೌರವ ಇಲ್ವಾ ಯಡಿಯೂರಪ್ಪನವ್ರ ಹತ್ರ ಈ ಪಾರ್ಟಿನಲ್ಲಿ ನಾವು ಎನ್ ಬ್ಲಾಕ್ ಓಟ್ ಹಾಕ್ದವ್ರಿಗೆ ಅಂತ. ಅದಕ್ಕೆ ಏನು ಮಾಡಬೇಕು ನಾನು ಚರ್ಚೆ ಮಾಡಬೇಕಲ್ಲಪ್ಪ, ಅದಕ್ಕೆ ಟೈಮ್ ತೊಗೋತಾ ಇದ್ದೀನಿ. ನೀವು ದಯಮಾಡಿ ಹಿಂಗೆ ಪದೇ ಪದೇ ನನ್ನ ಮೇಲೆ ಬೀಳಬೇಡ್ರಿ, ನನಗೆ ಭಾರಿ ಕಷ್ಟ ಆಗುತ್ತೆ.
ಅಲ್ಲ ಸರ್, ನಿಮ್ಮ ಅಸಮಾಧಾನ ಇರ್ತಕ್ಕಂಥದ್ದು ಯಡಿಯೂರಪ್ಪ ಅವ್ರ ಮೇಲೆ ಮಾತ್ರನೇನಾ ಅಥವಾ ಬಿಜೆಪಿ ಪಕ್ಷದ ಮೇಲೆ ಇದೆಯಾ ಅಂತ?
ನನಗೆ MP ನಿಲ್ಲು ಅಂದಿದ್ದು ಯಡಿಯೂರಪ್ಪನವರು, ಬೇಡ ಅಂದಾಗ 2-3 ಸಲ ಕನ್ವಿನ್ಸ್ ಮಾಡಿದವರು ಯಡಿಯೂರಪ್ಪನವರು. ಕೊನೆ ಸಲ ಇದು ಪಬ್ಲಿಕ್ ಆಗಬೇಕು, ಜ್ಯೋತಿ ಗಣೇಶ್ ಅವರು ಫೋನ್ ಮಾಡಿ ಯಡಿಯೂರಪ್ಪ ಸಾಹೇಬರು ಮಾತು ನಾನು ರೆಸಿಸ್ಟ್ ಮಾಡೋಕ್ಕೆ ಶುರು ಮಾಡಿದೆ. ಈ ಮನುಷ್ಯ ಫೋನ್ ಮಾಡೋದೇ ನನ್ನ ಕ್ಯಾಂಡಿಡೇಟ್ ಮಾಡೋಕ್ಕೆ ನನಗೆ ಅಗತ್ಯ ಇಲ್ಲ ಅಂತ. ಜ್ಯೋತಿ ಗಣೇಶ್ ಫೋನ್ ಮಾಡಿ ಯಡಿಯೂರಪ್ಪನವ್ರಿಗೆ ಮಾತಾಡೋಣ ಅಂತ ಕೊಟ್ಟಾಗ ಅನಿವಾರ್ಯವಾಗಿ ಮಾತಾಡಿದೆ. ಅವಾಗ ಬರಲೇಬೇಕು ಮನೆಗೆ ಅಂದಾಗ ನಾನು ಹೋಗಿ ಕೇಳಿದೆ ಯಡಿಯೂರಪ್ಪನವ್ರನ್ನ, ಸರ್ ನಂಗೆ ಬೇಡ, ಬಸವರಾಜು ನನ್ನ ಭಾಳ ವಿರೋಧ ಮಾಡ್ತಾವ್ರೆ, ಸುರೇಶ್ ಗೌಡರು ನನ್ನ ಪರವಾಗಿರಲ್ಲ, ಗೆದ್ದಿರೋರು ಇಬ್ಬರು MLAಗಳ ವಿರೋಧ ಮಾಡುವಾಗ ನನ್ನ ಯಾಕೆ ಎಳಿತಾ ಇದ್ರಿ ಇದಕ್ಕೆಲ್ಲ ನೀರನ್ನ ಆಳ ನೋಡೋಕ್ಕೆ ಅಂದೆ. ಅವ್ರ ಸುದ್ದಿ ನನಗೆ ಬಿಡಪ್ಪ, ನಾನು ಅದನ್ನು ಮ್ಯಾನೇಜ್ ಮಾಡ್ಕೋತೀನಿ, ನೀನು ತಯಾರಾಗಿ ಓಡಾಡು ಅಂತ ಅವ್ರು ಹೇಳಿದ್ದಕ್ಕೆ ನಾನು ನಿಮ್ಮ ಹತ್ರ ಬಂದು ನಾನು ಒಬ್ಬ ಅಪೇಕ್ಷಿತಪ್ಪ ಆಕಾಂಕ್ಷಿ ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಬಿಟ್ಟು ನಾನೇನು ಕನಸು ಕಂಡಿದ್ದವನಲ್ಲ. ಮತ್ತು ಆದರೂ ನಾನು ರಾಜಿ ಆದೆ, ಬೇಡ ಜಿಲ್ಲೆಯಲ್ಲಿ ಯಾರಿಗಾರ ಕೊಡಿ ನೀವು, ಮಾಡ್ತೀವಿ ನಾವು. ನಾನೇನೋ ಅನಿವಾರ್ಯ ಸ್ಥಿತಿ ನನ್ನ ಮೇಲೆ ನನಗೆ ಕೊಡಲಾರ್ದಂಥದ್ದು ನಿರ್ಮಾಣ ಆಗಿದ್ದರೆ ಬೇಡ, ಬಸವರಾಜ್ ಅಷ್ಟು ವಿರೋಧ ಮಾಡ್ತಾವ್ರೆ ಅಂದರೆ ಬೇಡ ಬಿಡಿ, ಒಬ್ಬ MP ಮಾಡೋ ಶಕ್ತಿ ಅವ್ರೊಬ್ರಿಗೆ ಇದೆ ಅಂದರೆ ಬೇಡ ಬಿಡ್ರಿ ಅಂದೆ.
ಇಲ್ಲಿನ ಹೆಂಗಾಯ್ತಾರೆ ಎಫೆಕ್ಟು ಶಿವಮೊಗ್ಗದಲ್ಲಿ ಎಫೆಕ್ಟ್ ಆಗುತ್ತಾ ಅಂತ ಸರ್?
ಈಗ ನೀವು
ನಂಗೆ ಗೊತ್ತಿಲ್ಲ, ಆಗಬೇಕದು.
ಯಾಕೆಂದರೆ ಅಲ್ಲಿ ಬಹು ಜಾಸ್ತಿ ಇರ್ತಕ್ಕಂಥದ್ದು ಕೂಡ.
ಯಾಕೆಂದರೆ ಹೌದು, ಅಲ್ಲಿ 3 ಕ್ಷೇತ್ರದಲ್ಲಿ ಡಾಮಿನೆಂಟ್ ಫ್ಯಾಕ್ಟ್ರ್ ಇದ್ದಾರೆ. ಹಿರೇಕೆರೂರು, ಸಾರಿ, ಹಾವೇರಿನಲ್ಲಿದ್ದಾರೆ, ದಾವಣಗೆರೆಯಲ್ಲಿ 2 ಕಾನ್ಸ್ಟಿಟ್ಯೂನ್ಸಿ, ಹೊನ್ನಾಳಿ ಮತ್ತು ಹರಿಹರದಲ್ಲಿದ್ದಾರೆ, ಚಿತ್ರದುರ್ಗದಲ್ಲಿದ್ದಾರೆ. ಎಲ್ಲ ಕಡೆ ಇರೋರ್ಗೆ ಎಲ್ಲರೂ ಒಂದು ಸೀಟ್ ಕೊಟ್ಟು ಇವರು ನಮ್ಮನ್ನು ಜೊತೇಲಿ ತಗೊಂಡು ಹೋಗ್ಬೇಕಾಗಿತ್ತು. ನಾವು part and parcel of the community party ನಂಗೆ ಟ್ರೀಟ್ ಮಾಡಬೇಕಲ್ಲೇನ್ರಿ? ನಮ್ಮ ಶೇರ್ ನಾವು ಕೇಳಿದ್ದೀವಿ. ನಾವು ಯಾವುದೋ ಒಂದು ಜನಾಂಗಕ್ಕೆ ವಿರೋಧ ಹಂಗಂತ ಒಂದೇ ಸಮುದಾಯದವ್ರು ಎಲ್ಲ ಕಡೆ ಕಂಟೆಸ್ಟ್ ಆಗ್ತಾರೆ ಅಂದರೆ ನಾವು ಬರೀ ಓಟ್ ಹಾಕಿದ್ದೀವಾ? ಅದನ್ನು ನಾವು ರೈಸ್ ಮಾಡಿದ್ವಿ.
ಈಗ ನಿಮ್ಮ ನಿರ್ಧಾರ ಯಾವಾಗ ಪ್ರಕಟ ಆಗತ್ತೆ ಸರ್?
ಬಿಟ್ಟರೆ ನಾನು ಈಗ ಒಂದು 2 ಗ್ರೂಪ್ ಮಾತಾಡಿದ್ದೀನಪ್ಪ.
ಹ್ಞೂ
ಇನ್ 2-3 ಡೇಸಲ್ಲಿ ಮಾತಾಡೋಕ್ಕೆ ಹೊರಟಿದ್ದೀನಿ ನಾನು.
ಹ್ಞೂ
ನಾನು ನಿಮ್ಮ ಹತ್ರ ಹಾನೆಸ್ಟ್ ಹೇಳ್ತೀನಿ, ಯಾರಿಗೂ ನನ್ನ ಭಾವನೆಗಳನ್ನ ಹೇರೋದಿಲ್ಲ. ನಾನು ಓಪನ್ನಾಗಿ ಖುಲ್ಲ ಮಾತಾಡ್ತೀನಿ.
ಹ್ಞೂ
ಈ ಪರಿಸ್ಥಿತಿ ನಮಗೆ ಬಂದಿದೆಯಪ್ಪ ಅಂತ.
ಹ್ಞೂ
ಅವ್ರು ಏನೆಲ್ಲ ತೀರ್ಮಾನ ಹೇಳಿ ಕ್ರೋಢೀಕರಿಸಿದ ಮೇಲೆ ಒಟ್ಟು ಸಭೆ ಕರೆದು ತೀರ್ಮಾನ ಮಾಡೋದು ಅಥವಾ ನಿಮಗೆ ಕರೆದು ಹೇಳೋದು, ಆ ತೀರ್ಮಾನ ನಾನು ಮಾಡ್ತೀನಿ.
ಸರ್, ಕೊನೆಯದಾಗಿ ಕಾಂಗ್ರೆಸ್ನವ್ರು ನಿಮ್ಮನ್ನು ಸಂಪರ್ಕ ಮಾಡಿದ್ದಂತೂ ಸತ್ಯನಾ ಸರ್?
ಕಾಂಗ್ರೆಸ್ಸಲ್ಲಿ ನನಗೆ ಬಾಯ್ಬಿಟ್ಟು ಹೇಳ್ಬೇಕಂದ್ರೆ ಪ್ರಮುಖವಾದವ್ರು ಮಾಡಿಲ್ಲ. ಅದಕ್ಕೆ ನಾನು ನಿಮಗೇನು ಹೇಳಕ್ಕೆ ಹೋಗಿಲ್ಲ. ನೀವು ಹೇಳೋ ಮಟ್ಟದವ್ರು ಯಾರೂ ನನ್ನ ಸಂಪರ್ಕ ಮಾಡಲಿಲ್ಲ. ಬೇರೆ ಬೇರೆಯವ್ರು ಮಾಡಿದ್ದಾರೆ, ಅವ್ರ ಹೆಸರುಗಳೆಲ್ಲ ಇಲ್ಲಿ ತಗೊಳೋದು ಬೇಡ. ಅವ್ರು ಮಾಡೋ ನಿರ್ಧಾರದಿಂದ ಕಾಂಗ್ರೆಸ್ಸಲ್ಲಿ ತೀರ್ಮಾನಗಳಾಗ್ತವೆ ಅಂತ ನಾನು ಭಾವಿಸೋಕ್ಕಾಗಿಲ್ಲ. ಆ ಚರ್ಚೆಗಳು ಬೇಡ ಅಂತ ಅಷ್ಟೇ ನಾನು ಹೇಳೋದು. ಬಹಳ ತೀರ್ಮಾನ ಮಾಡೋ
ಈಗ ಆಕ್ಟಿವ್ ಆಗಿದ್ದವ್ರು ಯಾರು ಸಂಪರ್ಕ ಮಾಡಿಲ್ಲ ಅಂತ ಕಾಂಗ್ರೆಸ್ನಲ್ಲಿ ಈಗ ಸದ್ಯಕ್ಕೆ?
ಆಕ್ಟಿವ್ ಇದ್ದವ್ರು ಒಂದು ತೀರ್ಮಾನ ತಗೋಣ ಅಂತವ್ರು ಯಾರೂ ಮಾಡಿಲ್ಲ.
ಹಾಂ, ಯಾರು ಮಾಡಿಲ್ಲ.
ಸುಮ್ಮನೆ ನಾನು ಹೆಂಗೆ ಮಾತಾಡೋದು? ತೀರ್ಮಾನ ನೀವು ಹೇಳ್ತಿರ್ತೀರಲ್ಲ, ಶಿವಕುಮಾರ್ ಮಾತಾಡೋರೆ, ಪರಮೇಶ್ ಮಾತಾಡೋರೆ, ಸಿದ್ದರಾಮಯ್ಯನವ್ರು ಮಾತಾಡೋರೆ ಅಂತ, ಅವ್ಯಾವ ಆಗಿಲ್ಲಪ್ಪ. ಸುಮ್ಮನೆ ಯಾಕೆ ಪಬ್ಲಿಷ್ ಮಾಡ್ಕೊಂಡು ಹೋಗ್ತಿದ್ದೀರೋ ನಂಗೆ ಗೊತ್ತಿಲ್ಲ. ಆಗಿದ್ರೆ ಹೇಳ್ತಿದ್ದೆ, ನಾನೇ ಕೊಡ್ತಿದ್ದೀನಲ್ಲ.
ಈ ಕ್ಲಾರಿಟಿ ನೀವೇ ಕೊಡ್ಬೇಕು ಸರ್ ಅದು.
ನನ್ನ ಈವರೆಗೆ ರಾಜಕೀಯವಾಗಿ ಅವರ
ಅಂತಿಮವಾಗಿ ಎಷ್ಟು ದಿನದೊಳಗಡೆ ಸಭೆ ಮುಗಿದು ನೀವು ನಿರ್ಧಾರ ತಗೊಳ್ತೀರಾ?
ಸರ್, ಯಡಿಯೂರಪ್ಪನವ್ರು ನಿಮ್ಮನ್ನು ಸಂಪರ್ಕ ಮಾಡ್ತಾರೆ ಅನ್ನೋಂಥ ವಿಶ್ವಾಸ ಇದೆಯಾ ಸರ್?
ಇಲ್ಲ, ನನಗಿಲ್ಲ. ಯಾಕೆಂದರೆ ನೇರವಾಗಿ ಮೋಸ ಮಾಡಿ ನನ್ನ ಹತ್ರ ಮಾತಾಡೋಷ್ಟು ಉಳಿಸ್ಕೊಂಡವ್ರು ಅವರು ಅಂತ ಅವ್ರು ಅಂದ್ಕೊಳಲ್ಲ, ಅವ್ರಿಗೆ ಮಾತಿಲ್ಲ. ಯಾಕೆಂದರೆ ಕೊನೆಗಳಿಗೆವರೆಗೂ ಹೇಳ್ತಲೇ ಬಂದರು. ನಮ್ಮ ಹುಡುಗರೆಲ್ಲ ಶಿವಮೊಗ್ಗಕ್ಕೆ ಹೋಗಿ ಕೇಳಿದಾಗ, ಅದು 2ನೇ ರೌಂಡು ಶಿವರಾತ್ರಿ ಜಾತ್ರೆ ಆದಮೇಲೆ ಅಲ್ಲಿ ಮೀಟಿಂಗ್ ಮುಗಿಸ್ಕೊಂಬಂದ್ಮೇಲೂ ನಮ್ಮ ಹುಡುಗರು ಹೋಗಿ ಕೇಳಿದ್ರು, ಏ ಮಾಧುಸ್ವಾಮಿನೇಪ್ಪ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದೀವಿ ಅಂತ ಹೇಳಿ ಕಳಿಸಿದ್ರು. ಅಷ್ಟರೊಳಗೆ ಅವ್ರಿಗೆ ಗೊತ್ತಿತ್ತು ನನ್ನ ಹೆಸರಿಲ್ಲ ಅಂತ. ಸನ್ಮಾನ್ಯ ನಡ್ಡಾ ಅವ್ರು ಬೆಳಗಾವಿಗೆ ಬಂದಾಗಲೇ ಅವ್ರಿಗೆ ಹೇಳಿ ಕಳಿಸಿದ್ರು, ಸೋಮಣ್ಣ ಅವ್ರದ್ದು ಕ್ಲಿಯರ್ ಮಾಡಿದ್ದೀವಿ ಅಂತ. ಸೋಮಣ್ಣ ಅವ್ರದ್ದು ಕ್ಲಿಯರ್ ಆಗಿದೆ ಅಂತ ಸನ್ಮಾನ್ಯ ಬಸವರಾಜ್ ಅವರು ಹೋಗಿ ರಾಜಣ್ಣ ಅವ್ರ ಮನೆಗೆ ಹೇಳಿದರು. ರಾಜಣ್ಣ ನಿಮ್ಮ ಪ್ರೆಸ್ ಮೀಟಲ್ಲಿ ಹೇಳಿರು, ನನಗೆ ಗೊತ್ತು ಸೋಮಣ್ಣ ಮತ್ತು ಮುದ್ದನ್ಮೇಗೌಡರ ಮಧ್ಯೆ ಫಿಕ್ಸ್ ಆಗಿದೆ, ನನಗಿರೋ ಮಾಹಿತಿ ಪ್ರಕಾರ ಸೋಮಣ್ಣ ಕ್ಯಾಂಡಿಡೇಟ್ ಅಂತ ನಿಮಗೆ ಹೇಳಿದರು. ರಾಜಣ್ಣ 2 ಪಕ್ಷದ ಕ್ಯಾಂಡಿಡೇಟ್ನ ಅನೌನ್ಸ್ ಮಾಡಿದ ಮೇಲೆ ನನಗಿನ್ನೇನು ಉಳ್ದೈತಪ್ಪ?
ಹ್ಞೂ ಹ್ಞೂ ಹ್ಞೂ.
ಎರಡು ಪಕ್ಷದ ನಿಮ್ಗೆ ಹೇಳಿದ್ರಲ್ಲ, ಸತ್ಯ ತಾನೇ ಅದು. ಅದರರ್ಥ ಇದು ಸಂಪೂರ್ಣ ಮಾಹಿತಿನ ನಮ್ಮ MP ಯಾರು ಸೇವೆ ಮಾಡ್ತಾವ್ರು ನಂಗೆ ಗೊತ್ತಿಲ್ಲ. ಕಾಂಗ್ರೆಸ್ ಮಾಡ್ತಾವ್ರೋ BJPದು ಮಾಡ್ತಾವ್ರೋ, ಸೋಮಣ್ಣನ ಗೆಲ್ಸಕ್ಕೆ ಕರ್ಕೊಂಬಂದವರು, ಸೋಲ್ಸ್ಬಿಟ್ಟು ಕಾಂಗ್ರೆಸ್ ಸೀಟ್ ಗೆಲ್ಸಕ್ಕೆ ಕರ್ಕೊಂಬಂದವರು ಗೊತ್ತಿಲ್ಲ. ಮಾಧುಸ್ವಾಮಿ ಹಿಂಗಂದ್ರೆ ಅಂದರೆ ನಾಯಿ ಬೊಗಳ್ತಂತೆ ಅಂತಾರೆ ಅವರು. ಅವ್ರ ಭಾಷೆ ನೀವು ಅರ್ಥ ಮಾಡಿ. ನನ್ನ ಯಾರೋ ರಿಯಾಕ್ಟ್ ಮಾಡಿದರು, ನಾನು ಆತನ ಲೆವೆಲ್ಗೆ ಇಳಿದು ರಿಯಾಕ್ಟ್ ಮಾಡಲ್ಲಪ್ಪ, ದಯಮಾಡಿ ನಮ್ಮ ಬಾಯನ್ನು ನಾವ್ಯಾಕೆ ಹೊಲ್ಸು ಮಾಡ್ಕೊಳೋಣ, ಅವ್ರು ಏನಾದ್ರು ಮಾತಾಡ್ಕೊಳ್ಳಿ. ಒಬ್ಬ ಮನುಷ್ಯ ಮಾಧುಸ್ವಾಮಿ ನಿಂತರೆ ಸೋಲಿಸ್ತೀನಿ ಅಂದವನು ಈಗ ಮಾಧುಸ್ವಾಮಿಯಿಂದ ಹೆಂಗ್ರಿ ಸಹಕಾರ ನಿರೀಕ್ಷೆ ಮಾಡ್ಬೋದು? ಇನ್ನೊಬ್ಬ ಮನುಷ್ಯ ಮಾಧುಸ್ವಾಮಿಯಿಂದ BJP ಬಾವುಟ ಹಿಡಿದಿದ್ದಾನ ಅಂತ ಕೇಳ್ದವನು ಸುರೇಶ್ ಗೌಡ್ರು, ಈಗ ಹೆಂಗ್ರಿ ನನ್ನಿಂದ ಸಹಕಾರ ನಿರೀಕ್ಷೆ ಮಾಡ್ತಾರೆ? ಮನುಷ್ಯತ್ವ ಅನ್ನೋದು ಎಲ್ಲರಿಗೆ. ನಾನು ಆಡಿದ್ನಾ? ಟಿಕೆಟೇ ಕೊಟ್ಟಿರಲಿಲ್ಲ. ಅವನೇನು ಮಾಧುಸ್ವಾಮಿ BJP ಬಾವುಟ ಹಿಡ್ದಿದ್ನ ಅಂದರು. ನಾವು ಚಾಲೆಂಜ್ ಮಾಡ್ತೀನಿ ರೀ, ಹಂಗೆ ಸುರೇಶ್ ಗೌಡರು ಲೀಡ್ ಕೊಡಲಿ ನೋಡೋಣ. ಯಾಕೆ ಸೋಮಣ್ಣನ್ ತಂದು ಬಲಿ ಆಗ್ತಾವ್ರಿ ಇವ್ರು ಇಲ್ಲಿಗೆ? ನಂಗೆ ಅರ್ಥ ಆಗಿಲ್ಲಪ್ಪ ಯಾಕೆ. ನೋಡ್ರಿ, ರಾಜಣ್ಣ ಅವ್ರ ಸಹಕಾರದಿಂದ ನಾನು MLA MP ಆದೆ ಅಂತ ನಮ್ಮ ಸಿಟ್ಟಿಂಗ್ MP ನೂರಾರು ವೇದಿಕೆಯಲ್ಲಿ ಹೇಳೋರೆ. ಇವತ್ತು ರಾಜಣ್ಣರ ಅಸಹಕಾರ ಇದ್ದಾಗ, ರಾಜಣ್ಣ 100ಕ್ಕೆ 100 ಕಾಂಗ್ರೆಸ್ಸಿಗೆ ನಿಂತಿದ್ದಾಗ ಇಲ್ಲಿ ಹೆಂಗ್ರಿ MP ಮಾಡ್ತಾರೆ? ಮಧುಗಿರಿಲಿ ತಗೊಂಡು ಲೀಡ್ನ ಇವತ್ತು ರಿವರ್ಸ್ ಆದ್ರೆ ಇವ್ರು MP ಹೆಂಗೆ ಮಾಡ್ತಾರೆ? ಯಾವ ಧೈರ್ಯದ ಮೇಲೆ ಹೇಳ್ತಾರೆ ಇವರು? ಮತ್ತೆ ಏನು ಮಾಡ್ತಾವ್ರೆ ರಾಜಕಾರಣ? ಆಡಬಾರ್ದು ಅಂತಿದ್ದೀನಿ, ಆಡಿಸ್ಬಿಟ್ರೆ. ಎಲ್ಲೆಲ್ಲಿ ನಮ್ಮ ಕ್ಯಾಂಡಿಡೇಟ್ಗಳಿಗೆ ಯಾರ್ಯಾರು ವಿರೋಧ ಇದ್ರು ಅವ್ರನ್ನ ಮುಂದೆ ಬಿಟ್ಕೊಂಡು ಸೋಮಣ್ಣ ಹೊರಟಿದ್ದಾರೆ ಚುನಾವಣೆಗೆ. ಹೆಂಗ್ರಿ ನಮ್ಮ ಕ್ಯಾಂಡಿಡೇಟ್ಗೆ ಹೋಗಿ ಓಟ್ ಹಾಕ್ದವ್ರು ಸಹಿಸ್ಕೋತಾರೆ? ಚಿಕ್ಕನಾಯಕನಹಳ್ಳಿ ಸನ್ಮಾನ್ಯ ಶಶಿಧರ್ ನಮ್ಮ ಪ್ರೆಸಿಡೆಂಟ್ ಆಗಿದ್ದ BJP, ನನ್ನ ಬಿಟ್ಟೋಗಿ JDS canvas ಮಾಡಿ ಅವನು ಬಿಟ್ಕೊಂಡು ಓಡಾಡ್ತಾವ್ರು ಚಿಕ್ಕನಾಯಕನಹಳ್ಳಿ. ನಮ್ಮ ಲೋಕಲಾಗಿರೋ ಕಾರ್ಯಕರ್ತರು ಏನಂತಾರೆ? ಟಿಪ್ ಗುಬ್ಬಿ ಯಾರ್ಯಾರು ದಿಲೀಪ್ ಕುಮಾರ್ ಸೋಲಕ್ಕೆ ಕಾರಣ ಅವ್ರನ್ನೇ ಮುಂದೆ ಬಿಟ್ಕೊಂಡು ಈಗ ಹೋಗ್ತಾವ್ರೆ. ನಿನ್ನೆ ಮೊನ್ನೆಯಿಂದ ನಮ್ಮ ಸ್ನೇಹಿತ ಶಿವಣ್ಣನ್ನು ಮುಂದಕ್ಕೆ ಬಿಟ್ಕೊಂಡು ಹೋಗ್ತಾವ್ರೆ. BJPಗೆ ವರ್ಕ್ ಮಾಡಿದವರು ಏನು ಅಂದ್ಕೋಬೇಕೀಗ? ಗುಬ್ಬಿ ಸೋಲ್ಸಕ್ಕೆ ಯಾರು ಕಾರಣರಾದ್ರು? ಬೆಟ್ಸ್ವಾಮಿ ನಮ್ಮ ಪಾರ್ಟಿ ಬಿಟ್ಟೋಗಿ ಸೋಲ್ಸಿರೋ, ಬಾಬು ಸೋಲ್ಸಿರೋ, NC Prakash ಅಂತ ಸೋಲ್ಸಿ, ಇವ್ರನ್ನೆಲ್ಲರೂ ಬಿಟ್ಟು ನಮ್ಮ ಸನ್ಮಾನ್ಯ MP ಅವ್ರು ಆಪ್ರೇಟ್ ಮಾಡಿ ಸೋಮಣ್ಣ ಬರ್ತಿದ್ದಂಗೆ ಅವರೆಲ್ಲ ಬಂದು ಫ್ರಂಟ್ ಲೈನಲ್ಲಿ ನಿಂತ್ಕೊಂಡ್ರೆ ಸಹಿಸ್ಕೊಳಕ್ಕಾಗತ್ತೇನಪ್ಪ ಯಾರಾದ್ರು?